ಕಲಬುರಗಿಯ ವಂಚನೆ ಸಂತ್ರಸ್ತ ಠೇವಣಿದಾರ ಕುಟುಂಬ ವತಿಯಿಂದ ಪಿಎಸ್ಸಿಎಲ್ ಖಾಸಗಿ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ದ ಹಣ ಮತ್ತು ಠೇವಣಿ ಹಣವನ್ನು ಮರುಪಾವತಿಸದೆ ವಂಚಿಸುತ್ತಿರುವುದನ್ನು ಖಂಡಿಸಿ ಸುಪ್ರೀಂ ಕೋರ್ಟ್ ಆದೇಶದಂತೆ ವಂಚಿಸುತ್ತಿರುವ ಕಂಪನಿಗಳ ಆಸ್ತಿಯನ್ನ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮುಟ್ಟುಗೋಲು ಹಾಕಿಕೊಂಡು ವಂಚನೆಗೊಳಗಾದ ಏಜೆಂಟರ್ಗಳಿಗೆ ಮತ್ತು ಗ್ರಾಹಕರಿಗೆ ಹಿಂತಿರುಗಿಸುವಂತೆ ಒತ್ತಾಯಿಸಿ ರಾಷ್ಟ್ರದಾದ್ಯಂತ ಏಕಕಾಲಕ್ಕೆ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿಯಲ್ಲಿ ವಂಚನೆ ಸಂತ್ರಸ್ತ ಠೇವಣಿದಾರ ಕುಟುಂಬ ಪತ್ರಿಕಾಗೋಷ್ಠಿಯಲ್ಲಿ ಉದ್ದೇಶಿಸಿ ವಿಜಯ್ ಕುಮಾರ್ ಅವರು ಮಾತನಾಡಿದರು. Mallikarjun Sangolagi, NKST4 news bureau, Kalaburagi.
ಹಣಗಳನ್ನು ತುಂಬಿಸಿಕೊಂಡು ಇಲ್ಲಿಯವರೆಗೆ ತಗಿಪೀಡಿತ ಜಮಾಕರ್ತ ಪರಿವಾರ ನಾವು ಎಲ್ಲ ಒಂದು ಸಂಘಟನೆಯಿಂದ ಸೇರಿ ಗುಲ್ಬರ್ಗ ಜಿಲ್ಲೆಯಲ್ಲಿ ದಿನಾಂಕ 1/9/2024ರಂದು ಅನಿರ್ದಿಷ್ಟ ಚಳವಳಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸರ್ಕಾರಕ್ಕೆ ಇದು ಒಂದು ನಾವು ಒಂದು ಘೋರ ದುರಂತ ಅಂದು ನಾವು ಎಲ್ಲ ಒಂದು ಗ್ರಾಹಕರ ಪರವಾಗಿ ಹಾಗೂ ಏಜೆಂಟರ ಪರವಾಗಿ ನಾವು ಒಂದು ಧನ್ಯವಾದಗಳು ಹೇಳುತ್ತಾ, ನಾವು ಒಂದು ಸರ್ಕಾರ ಒಂದು ಎಲ್ಲ ಗ್ರಾಹಕರು ಹಾಕೊಂಡು ಮುಟ್ಗೋಲು ಹಾಕೊಂಡ ದುಡ್ಡನ್ನು ಮರಳಿ ಕೊಡಿಸ್ಬೇಕಂತ ನಾವೊಂದು ಅವರಿಗೆ ಮನವಿಯನ್ನು ಸಲ್ಲಿಸುತ್ತಾ ಒಂದು ಅನಿರ್ದಿಷ್ಟ ಸತ್ಯಾಗ್ರಹ ಚಳವಳಿಯನ್ನು ಹೂಡಿಸಲು ಪ್ರಾರಂಭಿಸಿದ್ದೇವೆ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು YS Talwar, ಠಗಿ ಪೀಡಿತ ಜಮಾಕರ್ತ ರಾಜ್ಯ ಜಿಲ್ಲಾ ಅಧ್ಯಕ್ಷ.
Okay, right.
ಸರಿ, ಪತ್ರಿಕಾಗೋಷ್ಠಿ ಮಾಡಿರುವ ಉದ್ದೇಶ ತಗಿ ಪೀಡಿತ ಸಂಘಟನೆ ಜಮಾಕರ್ತ ಪರಿವಾರ ಕಲಬುರಗಿ ಜಿಲ್ಲಾ ಸಮಿತಿ ಮತ್ತು ಎಲ್ಲ ತಾಲೂಕಾ ಪದಾಧಿಕಾರಿಗಳ ವತಿಯಿಂದ ಇವತ್ತು ನಾವು ಸುಮಾರು ವರ್ಷಗಳ ಹಿಂದ್ಗಡೆ ಪಬ್ಲಿಕ್ ಲಿಮಿಟೆಡ್ ಮತ್ತು ಪ್ರೈವೇಟ್ ಲಿಮಿಟೆಡ್ ಕಂಪನಿಗಳಲ್ಲಿ ಕಡುಬಡವರು, ಕೂಲಿ ಕಾರ್ಮಿಕರು, ರೈತರು ಹೂಡಿಕೆ ಮಾಡಿರ್ತಕ್ಕಂಥ ಹಣವನ್ನು ಸುಮಾರು ವರ್ಷಗಳಿಂದ ಕಂಪನಿಗಳು ಕೊಡುತ್ತಾ ಬಂದು 2014 ಮತ್ತು 15ನೇ ಸಾಲಿನಲ್ಲಿ ಸರ್ಕಾರ ಆ ಕಂಪನಿಗಳನ್ನು ಬಂದ್ ಮಾಡಿದಾಗ ಸುಪ್ರೀಂ ಕೋರ್ಟ್ ಆದೇಶದಂತೆ ಏನು ಲೋಧಾ ಮತ್ತು ಸೆಬಿ ಒಂದು ಕಮಿಟಿ ಮಾಡಿತ್ತು.
माइक नीचे नहीं बोलो दूसरा। माल में हाथ में
ಆ ಕಮಿಟಿ ಮಾಡಿ ಏನಪ್ಪಾ ಅಂದ್ರ ಪ್ರತಿ ಗ್ರಾಹಕರಿಗೆ ಹಣ ಮರುಪಾವತಿ ಮಾಡ್ಬೇಕಂತ ಆದೇಶ ಆಗಿದ್ದರೂ ಕೂಡ ಸುಮಾರು 10 ವರ್ಷ ಆದರೂ ಕೂಡ ಇಲ್ಲಿವರೆಗೆ ಯಾವ ಯಾವ ಕಂಪನಿಗಳಿಂದ ವಂಚನೆಗೆ ಒಳಪಟ್ಟ ಗ್ರಾಹಕರಿಗೆ ಇಲ್ಲಿವರೆಗೂ ಹಣ ಬಂದಿಲ್ಲ.
सेविंग करने का बालाजी छोड़ जो बालाजी समझा ना। ಮೈಕ್ ಇಲ್ಲ ನಂದು.
ಅದರ ಪ್ರಯುಕ್ತವಾಗಿ ಏನಪ್ಪಾ
ಹಚ್ಬೇಕ್ರಿ ಮೈಕ್.
ಅಂದ್ರ ತಗಿ ಪೀಡಿತ ಸಂಘಟನೆ ಜಮಾಕರ್ತ ಪರಿವಾರದ ವತಿಯಿಂದ ಇವತ್ತಿನ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಉಪಾಧ್ಯಕ್ಷನಾಗಿರ್ತಕ್ಕಂಥ ನಾನು ವಿಜಯಕುಮಾರ್ ಶೆಟ್ಟಿ ಅಂತಕ್ಕಂಥವ್ರು, PSL India Limited company, Samruddh Jeevan, Garima, Agrotech, Agrigold, E Store India, Samruddh Jeevan ಇಂಥ ಇನ್ನೂ ಹಲವಾರು ಕಂಪನಿಗಳಲ್ಲೇನಪ್ಪ ಹೂಡಿಕೆ ಮಾಡಿರ್ತಕ್ಕಂಥ ಜನರ ಇವತ್ತ ಇಂಥ ಒಂದು ದುಸ್ಥಿತಿಯಲ್ಲಿ ಬಂದಿದೆ.
East
ಅವರು ಉಳಿತಾಯ ಮಾಡಿರ್ತಕ್ಕಂಥದ್ದೇನಪ್ಪ ಅಂದ್ರ ಅವ್ರ ಮುಂದಿನ ಮಕ್ಕಳ ಒಂದು ಮದುವೆಗಾಗಿ ಅಥವಾ ಅವರ ಮಕ್ಕಳ ಎಜುಕೇಶನ್ಗಾಗಿ ಏನಪ್ಪಾ ಅಂದ್ರೆ ಹಣ ಹೂಡಿಕೆ ಮಾಡಿದ್ರು.
ನಿಮ್ ಕೊಳ್ಳ ಮೈಕ್ ತಂದ್ಕೊಳ್ಳೇನು?
ಆದ್ರೆ ಕಂಪನಿಗಳನ್ನು ಬಂದ್ ಮಾಡಿದ ತಕ್ಷಣ ಆ ಕಂಪನಿಗಳಲ್ಲಿ ಇರ್ತಕ್ಕಂಥ ಮಾಲೀಕತ್ವವನ್ನು ಅರೆಸ್ಟ್ ಮಾಡಿ ಜೈಲಿಗೆ ಅಟ್ಟುವುದರ ಮುಖಾಂತರ ಅದರ ಆಸ್ತಿಯನ್ನೇನಪ್ಪ ಅಂದ್ರೆ ಇವತ್ತು ಭಾರತ ದೇಶದಾದ್ಯಂತ ಸುಮಾರು 3 ಲಕ್ಷ ಕಂಪನಿಗಳನ್ನೇನಪ್ಪ ಅಂದ್ರೆ ಬಂದ್ ಮಾಡಿದೆ ಸರ್ಕಾರ. ಅದ್ರ ಜೊತೆಗೆ ಆ ಕಂಪನಿಯ ಖಾತೆಯಲ್ಲಿರ್ತಕ್ಕಂಥ ಹಣ 5,40,000 ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಇವತ್ತ ಮುಟ್ಟುಗೋಲು ಹಾಕೊಂಡಿದ್ರು ಕೂಡ ಇದು ಮರುಪಾವತಿ ಆಗ್ತಾ ಇಲ್ಲ.